ನಮಸ್ಕಾರ ಗೆಳೆಯರಿ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಪ್ರತಿ ಶನಿವಾರ ಹಾಗೂ ಭಾನುವಾರ ಮಾರ್ಕೆಟ್ ರಜೆ ಇರುತ್ತೆ. ಹಾಗೆ ನಾಳೆ ಶನಿವಾರ, ಆದ್ರೆ ನಾಳೆ ಮಾರ್ಕೆಟ್ ರಜೆ ಇಲ್ಲ. ಹೌದು, ಮಾರ್ಕೆಟ್ ರೆಗ್ಯುಲೇಟರ್ ಸೆಬಿ ನಾಳೆಯ ಮಾರ್ಕೆಟ್ ರಜೆಯನ್ನ ಕ್ಯಾನ್ಸಲ್ ಮಾಡಿ ಮಾರ್ಕೆಟ್ ಓಪನ್ ಮಾಡಿಸ್ತಿದೆ. ಅದರ ಹಿಂದಿನ ಕಾರಣ ಏನು, ಯಾಕೆ ನಾಳೆ ಮಾರ್ಕೆಟ್ ಓಪನ್ ಇರುತ್ತೆ, ಅದರ ಟೈಮಿಂಗ್ ಎಷ್ಟು, ನಾಳೆ ನಾವು ಬೈ ಸೆಲ್ ಮಾಡ್ಬೋದಾ, ಟ್ರೇಡಿಂಗ್ ಮಾಡ್ಬೋದಾ, ಇದೆಲ್ಲದರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರುವಂತ ವಿಚಾರ, ಶನಿವಾರ ಭಾನುವಾರ ಮಾರ್ಕೆಟ್ ಕ್ಲೋಸ್ ಇರುತ್ತೆ. ಹಾಗೆ ಒಂದು ಸ್ಪೆಷಲ್ ಡೇ ಮಾರ್ಕೆಟ್ ರಜೆ ಇದ್ರೂ ಕೂಡ ಓಪನ್ ಆಗುತ್ತೆ, ಅದು ದೀಪಾವಳಿ ಹಬ್ಬದ ದಿನ ಮುಹೂರ್ತ ಟ್ರೇಡಿಂಗ್. ಆದ್ರೆ ನಾಳೆ ಅಂದ್ರೆ ಈ ಶನಿವಾರ 20ನೇ ತಾರೀಕು ಮಾರ್ಕೆಟ್ ಓಪನ್ ಆಗ್ತಿದೆ. ಇದನ್ನು ನೋಡಿದ್ಮೇಲೆ ಕೆಲವರು ಪ್ರಶ್ನೆ ಮಾಡಬಹುದು, ಹಾಗಾದ್ರೆ ಇನ್ ಮುಂದೆ ಶನಿವಾರ ಕೂಡ ಮಾರ್ಕೆಟ್ ಓಪನ್ ಇರುತ್ತಾ ಅಂತ. ಇದಕ್ಕೆ ಉತ್ತರ ಇಲ್ಲ. ಇದು special trading session, ನಾಳೆ ಮಾತ್ರ ಓಪನ್ ಇರುತ್ತೆ, ಇನ್ಯಾವುದೇ ಶನಿವಾರಗಳು ಓಪನ್ ಇರೋದಿಲ್ಲ, ನಾಳೆ ಒಂದಿನ ಮಾತ್ರ. ಸೊ ಯಾಕೆ ಏನು ಅನ್ನೋದನ್ನ ನಾವೀಗ ತಿಳ್ಕೊಳ್ತಾ ಹೋಗೋಣ. ನಾನೀಗ ಎಕನಾಮಿಕ್ ಟೈಮ್ಸ್ ನ ಒಂದು ಆರ್ಟಿಕಲ್ ಅನ್ನು ಓಪನ್ ಮಾಡಿದ್ದೀನಿ. Stock market holiday cancelled, why this Saturday will be a working day for traders. ಈ ಆರ್ಟಿಕಲ್ ಅಲ್ಲಿ ಎಲ್ಲ ವಿಷಯನ ಹೇಳಿದ್ದಾರೆ. ಸೊ ಇದನ್ನೇ ನಾವು ನೋಡ್ತಾ ತಿಳ್ಕೊಳ್ತಾ ಹೋಗೋಣ. ಸೊ ನೀವು ಇಲ್ಲಿ ನೋಡಬಹುದು, stock exchanges BSE and NSE have cancelled market holiday for this Saturday to conduct special live trading session tomorrow to test preparedness for handling unexpected disasters. So ಯಾಕೆ ಅಂತ ಗೊತ್ತಾಯ್ತು ಅಂದ್ಕೊಳ್ತೀನಿ. ಅಂದ್ರೆ ಮುಂದಿನ ದಿನಗಳಲ್ಲಿ ಏನಾದ್ರೂ ಅನ್ಎಕ್ಸ್ಪೆಕ್ಟೆಡ್ ಸಮಸ್ಯೆಗಳಾದ್ರೆ, ಟೆಕ್ನಿಕಲ್ ಗ್ಲಿಚಸ್ ಆದ್ರೆ, ಅಥವಾ ಯಾರೋ ಹ್ಯಾಕ್ ಮಾಡಿದ್ರು ಅಂದ್ಕೊಳ್ಳಿ ಮಾರ್ಕೆಟ್ ಡೇಟಾಬೇಸ್ ಗಳನ್ನ, ಸೊ ಅಂತ ಸಮಯದಲ್ಲಿ ಇಮಿಡಿಯೇಟ್ಲಿ ನಾವು ಸ್ವಿಚ್ ಓವರ್ ಮಾಡ್ಬೇಕಾಗುತ್ತೆ ಮಾರ್ಕೆಟ್ ಅನ್ನು. ಅಥವಾ ಇನ್ ಕೇಸ್ ಯಾವುದೇ ರೀತಿಯ ಸಮಸ್ಯೆಗಳಾದಾಗ ನಾವು ಈ ರೀತಿ ಪ್ರಿಪೇರ್ಡ್ನೆಸ್ ಆಗಿಲ್ಲ ಅಂದ್ರೆ ಮಾರ್ಕೆಟ್ ಅನ್ನ ಕ್ಲೋಸ್ ಮಾಡ್ಬೇಕಾಗುತ್ತೆ ಫಾರ್ that day, ಆ ದಿನಕ್ಕೆ. ಈ ರೀತಿಯ ಸಿಚುಯೇಷನ್ಗಳು ಮುಂದಿನ ದಿನಗಳಲ್ಲಿ ಬರಬಹುದು. ಅದಕ್ಕೆ ಅಡ್ವಾನ್ಸ್ ಆಗಿ ಒಂದು ಸಿಸ್ಟಮ್ ಅನ್ನ ಈಗಾಗಲೇ ರೆಡಿ ಮಾಡ್ಕೊಂಡಿದ್ದಾವೆ ನಮ್ಮ ಎಕ್ಸ್ಚೇಂಜಸ್ಗಳು NSE ಹಾಗೂ BSE. ಅದನ್ನೇ ಡಿಸಾಸ್ಟರ್ ರಿಕವರಿ ಸಿಸ್ಟಮ್ ಅಂತ ಅಥವಾ ಡಿಸಾಸ್ಟರ್ ರಿಕವರಿ ಸೈಟ್ ಅಂತ. ಇನ್ ಕೇಸ್ NSE BSE ನ ಮೈನ್ ಸೈಟ್ ಅಲ್ಲಿ ಏನಾದ್ರೂ ತೊಂದರೆಗಳು ಕಾಣಿಸ್ಕೊಂಡ್ರೆ, ಅನ್ಎಕ್ಸ್ಪೆಕ್ಟೆಡ್ ಸಮಸ್ಯೆಗಳಾದ್ರೆ, ಯಾರಾದ್ರೂ ಹ್ಯಾಕ್ ಮಾಡಿದ್ರೆ, ಅಂತ ಸಮಯದಲ್ಲಿ ಈಸಿಯಾಗಿ ಈ ಡಿಸಾಸ್ಟರ್ ರಿಕವರಿ ಸೈಟ್ ಗೆ ಸ್ವಿಚ್ ಓವರ್ ಮಾಡೋದು. ಇದನ್ನ ಟೆಸ್ಟ್ ಮಾಡ್ತಿದ್ದಾರೆ, ಅದು ಲೈವ್ ಟ್ರೇಡಿಂಗ್ ಮೂಲಕ. ಹಿಂದೆ ಈ ರೀತಿ ಟೆಸ್ಟಿಂಗ್ ಗಳು ನಡೆದಿದ್ದಾವೆ, ಆದ್ರೆ ಡೆಮೋ ಟ್ರೇಡಿಂಗ್ ಮೂಲಕ, ಲೈವ್ ಟ್ರೇಡಿಂಗ್ ಮೂಲಕ ಟೆಸ್ಟಿಂಗ್ ನಡೆದಿಲ್ಲ. ಸೊ ಡೆಮೋ ಟ್ರೇಡಿಂಗ್ ಮೂಲಕ ಸಾಕಷ್ಟು ಸಲ ನಡೆದಿದ್ದಾವೆ. ಸೊ ಈಗ ಲೈವ್ ಟ್ರೇಡಿಂಗ್ ಮೂಲಕ ಅದನ್ನ ಟೆಸ್ಟ್ ಮಾಡ್ಲಿಕ್ಕೆ ನಾಳೆ ಫಿಕ್ಸ್ ಮಾಡಿದ್ದಾರೆ. ಹಾಗಾಗಿ ನಾಳೆ ಮಾರ್ಕೆಟ್ ಓಪನ್ ಇರುತ್ತೆ, ಆದರೆ ಮಾರ್ಕೆಟ್ ಫುಲ್ ಡೇ ಓಪನ್ ಇರೋದಿಲ್ಲ. ಇಲ್ಲೂ ಕೂಡ ಸಾಕಷ್ಟು ಚೇಂಜಸ್ ಇದಾವೆ, ಅದನ್ನ ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ಇಲ್ಲಿ ನೋಡಬಹುದು, since it is a special session with intraday switch over from primary site to disaster recovery site, the timings too will be different. So ಇಲ್ಲಿ ನೋಡಬಹುದು, it aims to ensure that trading activities continue without interruption and that all data remain secure just in case if the main trading center in Mumbai is affected by an adverse event. So ನಾನೇನ್ ಹೇಗೆ ಹೇಳಿದೆ, ಯಾವ್ದಾದ್ರು ಸಮಸ್ಯೆಗಳಾದ್ರೆ ಮೈನ್ ಸೈಟ್ ಗಳಿಗೆ ಅದನ್ನ ಇಮಿಡಿಯೇಟ್ಲಿ ಸ್ಟಾಪ್ ಮಾಡಿ ಈ ಡಿಸಾಸ್ಟರ್ ರಿಕವರಿ ಸೈಟ್ ಅಲ್ಲಿ ಟ್ರೇಡಿಂಗ್ ಶುರು ಮಾಡ್ತಾರೆ, ಅಲ್ಲಿಂದನೇ ಕಂಟಿನ್ಯೂ ಆಗುತ್ತೆ. ಸೊ ಈಸಿಯಾಗಿ ಯಾರು ಮಾರ್ಕೆಟ್ ಅನ್ನ ಡಿಸ್ರಪ್ಟ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ನಿಮ್ಗೆಲ್ರಿಗೂ ಗೊತ್ತಿದೆ ಆನ್ಲೈನ್ ಯುಗ, ಸೊ ಏನ್ ಬೇಕಾದ್ರೂ ಮಾಡುವಂತ ಹ್ಯಾಕರ್ಸ್ ಇರ್ತಾರೆ.
ಇದನ್ನ ಹ್ಯಾಕ್ ಮಾಡೋದು ಅಷ್ಟು ಈಸಿ ಅಲ್ಲ, ಬಟ್ ಯಾವುದೋ ಒಂದು ಸಣ್ಣ ಲೂಪ್ ಹೋಲ್ ಅನ್ನ ಬಳಸ್ಕೊಂಡು ಮಾಡುವಂತ ಸಾಧ್ಯತೆಗಳಿರುತ್ತೆ. ಸೊ ಹಾಗಾಗಿ ಈ ಅಡ್ಜಸ್ಟ್ಮೆಂಟ್ ಅನ್ನ ಅಡ್ವಾನ್ಸ್ ಆಗಿ ನಮ್ಮ ಎಕ್ಸ್ಚೇಂಜಸ್ ಮಾಡ್ಕೊಳ್ತಿದ್ದಾವೆ. ಹಾಗೆ ಇಲ್ಲಿ ನೋಡಬಹುದು, the trading dynamic market participants said will be different as the truncated nature of the session would mean that traders would not have enough time to get their eyes in. Volatility may also be limited. So ಇದಕ್ಕೂ ಕೂಡ ಕೆಲವೊಂದು ಲಿಮಿಟೇಷನ್ಸ್ ಹಾಕಿದ್ದಾರೆ. ಸೊ ಅದನ್ನ ನಾವು ಮುಂದೆ ಈಗ ತಿಳ್ಕೊಳ್ಳೋಣ. ಹಾಗಾಗಿ ಹೈಲಿ ವೋಲಟೈಲ್ ಸೆಷನ್ ಏನು ಕಂಡು ಬರುವಂತಹ ಸಾಧ್ಯತೆಗಳು ಕಡಿಮೆ. ಯಾಕೆ ಅಂತ ನಾವು ನೋಡೋಣ. ಮೊದಲು ಟೈಮಿಂಗ್ಸ್ ತಿಳ್ಕೊಳ್ಳೋಣ. ಸೊ ನೋಡಬಹುದು, the pre open session on the NSE and BSE begins at 9 a.m. and normal trading from 9:15 a.m. to 10 a.m. So as usual ಈಗೇನು ಮಾರ್ಕೆಟ್ಸ್ ಓಪನ್ ಆಗುತ್ತೆ, ಪ್ರತಿದಿನ 9 ಗಂಟೆಗೆ ಪ್ರೀ ಓಪನ್ ಸೆಷನ್ ಇರುತ್ತೆ, 9ರಿಂದ 9:15ರವರೆಗೂ. ಸೊ ಅದೇ ರೀತಿ ಇಲ್ಲೂ ಕೂಡ ಇರುತ್ತೆ ಇವತ್ತು. ಅಂದ್ರೆ ನಾಳೆ ಕೂಡ ಪ್ರೀ ಓಪನ್ ಸೆಷನ್ 9ರಿಂದ 9:15, 9:15ರಿಂದ ನಾರ್ಮಲ್ ಟ್ರೇಡಿಂಗ್ ಅವರ್ಸ್ ಶುರು ಆಗುತ್ತೆ. ಅದು 10 ಗಂಟೆವರೆಗೂ ಇರುತ್ತೆ. 10 ಗಂಟೆ ಕ್ಲೋಸ್ ಆಗುತ್ತೆ. ಇದು ನಾರ್ಮಲ್ ನಮ್ಮ ಮಾರ್ಕೆಟ್ ಏನೀಗ ಟ್ರೇಡ್ ಆಗ್ತಾ ಇದೆ NSE BSE site ಗಳಲ್ಲಿ, ಸೊ ಅಲ್ಲೇ ಕಂಟಿನ್ಯೂ ಆಗುತ್ತೆ ಮೊದಲನೇ ಸೆಷನ್. ಎರಡನೇ ಸೆಷನ್ ಏನಿದೆ ಅದು ಡಿಸಾಸ್ಟರ್ ರಿಕವರಿ ಸೈಟ್ ಅಲ್ಲಿ ಓಪನ್ ಆಗುತ್ತೆ. ಸೊ ನೀವು ಇಲ್ಲಿ ನೋಡಬಹುದು, the disaster recovery site pre opening session will start at 11:15 a.m. followed by normal trading at 11:30 a.m. and closing at 12:30 PM. ಅಂದ್ರೆ 11:15ಕ್ಕೆ ಪ್ರೀ ಓಪನಿಂಗ್ ಸೆಷನ್ ಶುರು ಆಗುತ್ತೆ ಡಿಸಾಸ್ಟರ್ ರಿಕವರಿ ಸೈಟ್ ಅಲ್ಲಿ. 11:30ರಿಂದ ನಾರ್ಮಲ್ ಟ್ರೇಡಿಂಗ್ ಅವರ್ ಶುರುವಾಗುತ್ತೆ, 12:30ಕ್ಕೆ ಕ್ಲೋಸ್ ಆಗುತ್ತೆ. ಸೊ ಇಷ್ಟೇ, 12:30ಕ್ಕೆ ಮಾರ್ಕೆಟ್ ಕ್ಲೋಸ್, 3:30ವರೆಗೂ ಏನು ಓಪನ್ ಇರೋದಿಲ್ಲ. ಇದು timing. First session normal site ಅಲ್ಲಿ ಕಂಟಿನ್ಯೂ ಆಗುತ್ತೆ, 9ರಿಂದ 9:15 ಪ್ರೀ ಓಪನ್ ಸೆಷನ್. 9:15ರಿಂದ 10 ಗಂಟೆವರೆಗೂ ಟ್ರೇಡಿಂಗ್ ನಡೆಯುತ್ತೆ, 10 ಗಂಟೆ ಕ್ಲೋಸ್ ಆಗುತ್ತೆ ಮಾರ್ಕೆಟ್. ಅದರ ನಂತರ DR site ಅಲ್ಲಿ 11:15ಕ್ಕೆ ಪ್ರೀ ಓಪನ್ ಶುರು ಆಗುತ್ತೆ, 11:30ರವರೆಗೂ ಪ್ರೀ ಓಪನ್ ಸೆಷನ್ ಇರುತ್ತೆ. 11:30ರಿಂದ ನಾರ್ಮಲ್ ಟ್ರೇಡಿಂಗ್ ಶುರು ಆಗುತ್ತೆ, 12:30ಕ್ಕೆ ಮಾರ್ಕೆಟ್ ಕ್ಲೋಸ್ ಆಗುತ್ತೆ. ಸೊ ಅಷ್ಟೇ, ನಾಳೆಯ ಮಾರ್ಕೆಟ್ ಸೆಷನ್ ಕ್ಲೋಸ್. ಸೊ ಇಲ್ಲಿ ಪ್ರೈಸ್ ಬ್ಯಾಂಡ್ ಗೆ ಸಂಬಂಧಪಟ್ಟಂತೆ ನಾವು ಅವಾಗಲೇ ನೋಡಿದ್ವಲ್ಲ, ವೊಲಾಟಿಲಿಟಿ ಲಿಮಿಟೆಡ್ ಇರುತ್ತೆ ಅಂತ. ಸೊ ಅದನ್ನ ನೀವು ಇಲ್ಲಿ ನೋಡಬಹುದು. In the special session the price band has been fixed at a maximum of 5% for all stocks. ಅಂದ್ರೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ F&O segment ಅಲ್ಲಿ ಇರುವಂತಹ ಸ್ಟಾಕ್ ಗಳಿಗೆ ಪ್ರೈಸ್ ಬ್ಯಾಂಡ್ ಇರೋದಿಲ್ಲ, 5% ಸರ್ಕ್ಯೂಟ್ ಇರೋದಿಲ್ಲ, ಅಲ್ಲಿ ಅನ್ಲಿಮಿಟೆಡ್ ಮೂವ್ ಆಗುತ್ತೆ. ಆದ್ರೆ ನಾಳೆ ಸೆಷನ್ ಅಲ್ಲಿ ಪ್ರೈಸ್ ಬ್ಯಾಂಡ್ ಇರುತ್ತೆ ಪ್ರತಿ ಸ್ಟಾಕ್ ಕೂಡ, including those in the F&O segment. ನೀವು ಇಲ್ಲಿ ನೋಡಬಹುದು, F&O segment ಅಲ್ಲಿ ಇರುವಂತಹ ಸ್ಟಾಕ್ ಕೂಡ ಪ್ರೈಸ್ ಬ್ಯಾಂಡ್ ಇರುತ್ತೆ. ಅದು ಕೂಡ ಮ್ಯಾಕ್ಸಿಮಮ್ 5% ಮೇಲೆ ಹೋಗ್ಬೋದು, ಮ್ಯಾಕ್ಸಿಮಮ್ 5% ಕೆಳಗಡೆ ಬರ್ಬೋದು ಅಷ್ಟೇ. ಅದಕ್ಕಿಂತ ಜಾಸ್ತಿ ಮೇಲೆ ಕೆಳಗೆ ಹೋಗೋಕೆ ಚಾನ್ಸ್ ಇರೋದಿಲ್ಲ. ಹಾಗೆ ಕೆಲವು ಸ್ಟಾಕ್ ಗಳಿಗೆ ನಿಮ್ಗೆಲ್ರಿಗೂ ಗೊತ್ತಿದೆ 2% ಸರ್ಕ್ಯೂಟ್ಸ್ ಇರುತ್ತೆ. ಸೊ ನೀವು ಇಲ್ಲಿ ನೋಡಬಹುದು, securities that have 2% upper and lower circuit limits will continue to have 2% limit. ಅಂದ್ರೆ ಅವುಗಳಲ್ಲಿ ಯಾವುದೇ ರೀತಿಯ ಬದಲಾವಣೆ ಇಲ್ಲ, 2% ಕಂಟಿನ್ಯೂ ಆಗುತ್ತೆ. ಇಲ್ಲೇನು ಬದಲಾವಣೆ ಮಾಡೋದಿಲ್ಲ, ಆಸ್ ಯೂಶುವಲ್ 2% ಇರೋದು ಕಂಟಿನ್ಯೂ ಆಗುತ್ತೆ. ಇನ್ ಕೇಸ್ ಯಾವ್ದಾದ್ರು ಸ್ಟಾಕ್ಗೆ 10% ಬ್ಯಾಂಡ್ ಇದ್ರೆ ಅದು 5% ಇಳಿಯುತ್ತೆ, 20% ಇರೋದು 5% ಇಳಿಯುತ್ತೆ ನಾಳೆ. ಹಾಗೆ F&O segment ನಲ್ಲಿರುವಂತಹ ಸ್ಟಾಕ್ಗಳಿಗೂ ಕೂಡ 5% ಸರ್ಕ್ಯೂಟ್ ಇರುತ್ತೆ. ಹಾಗೆ ನೆಕ್ಸ್ಟ್ ಇಲ್ಲಿ ನೋಡಬಹುದು, pending orders from the first session would be flushed out before the start of the second session. ಅಂದ್ರೆ ಇನ್ ಕೇಸ್ ಫಸ್ಟ್ ಸೆಷನ್ ಅಲ್ಲಿ ಏನಾದ್ರು ನೀವು ಆರ್ಡರ್ಸ್ ಹಾಕಿದ್ರೆ ಅಂತ ಆಟೋಮೆಟಿಕ್ ಆಗಿ ಕ್ಯಾನ್ಸಲ್ ಆಗಿರ್ತವೆ ಸೆಕೆಂಡ್ ಸೆಷನ್ ಶುರುವಾಗೋದ್ರೊಳಗಡೆ. ಸೊ ನೀವು ಮತ್ತೆ ಹೊಸದಾಗಿ ಆರ್ಡರ್ ಹಾಕ್ಬೇಕಾಗುತ್ತೆ, ಅದನ್ನ ನೀವು ಇಲ್ಲಿ ನೋಡಬಹುದು. ಸೊ ಹಾಗೆ ಜನವರಿ 20 ಸೆಟಲ್ಮೆಂಟ್ ಹಾಲಿಡೇ ಇರೋದ್ರಿಂದ ಸೊ ಇವತ್ತು ತಗೊಂಡಿರುವಂತಹ ಶೇರ್ಗಳು ಅಥವಾ ಇವತ್ತಿನ ಪ್ರಾಫಿಟ್ಸ್ ನಾಳೆ ಬಳಸ್ಕೊಳ್ಳಕ್ ಆಗೋದಿಲ್ಲ. ಸೊ ಅದನ್ನ ಜರೋದಾ ಅವರು ಹೇಳಿದ್ದಾರೆ, ಇದನ್ನ ಇಲ್ಲಿ ನೋಡ್ಕೊಳ್ಬಹುದು. ಹಾಗೆ ನೀವು ಇಲ್ಲಿ ನೋಡಬಹುದು, ಇದು ಮೊದಲನೇ ಸಲ ಏನಲ್ಲ ಶನಿವಾರ ಮಾರ್ಕೆಟ್ ಓಪನ್ ಆಗ್ತಾ ಇರೋದು. ಈ ಹಿಂದೆ ಕೂಡ ಅಂದ್ರೆ 2020 ಬಜೆಟ್ ಟೈಮ್ ಅಲ್ಲಿ NSE BSE ಎರಡು ಕೂಡ ಓಪನ್ ಆಗಿದೆ. ಯಾಕೆಂತಂದ್ರೆ ಫೆಬ್ರವರಿ 1 ಬಜೆಟ್ ಇರುತ್ತೆ, ಅದು ಸ್ಯಾಟರ್ಡೆ ಬಂದಿದ್ರಿಂದ ಅವತ್ತು ವರ್ಕಿಂಗ್ ಇದೆ ಸೆಷನ್. ಹಾಗೆ 2016-17 ಅಲ್ಲೂ ಕೂಡ ಈ ರೀತಿಯ ಸೆಷನ್ಸ್ ಅನ್ನ ಕಂಡಕ್ಟ್ ಮಾಡಿದ್ದಾರೆ. ಅಂದ್ರೆ ಇದು ಪ್ರಿಪೇರ್ಡ್ನೆಸ್ ಅನ್ನ ಚೆಕ್ ಮಾಡ್ಲಿಕ್ಕೆ ಅಷ್ಟೇ. ಇನ್ ಕೇಸ್ ಏನಾದ್ರೂ ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ಸ್ ನಡೆದ್ರೆ ಅಂತ ಸಮಯದಲ್ಲಿ ವಿತೌಟ್ ಇಂಟರಪ್ಷನ್ ಟ್ರೇಡಿಂಗ್ ಅನ್ನ ಕಂಟಿನ್ಯೂ ಮಾಡ್ಲಿಕ್ಕೆ ಇರುವಂತ ದಾರಿಗಳನ್ನು ಟೆಸ್ಟ್ ಮಾಡಿ ಇಟ್ಕೊಂಡಿರೋದು. ಹಾಗೆ ಕೆಲವರಿಗೆ ಪ್ರಶ್ನೆ ಬರ್ಬೋದು, ಹಾಗಾದ್ರೆ ನಾಳೆ ನಾವು ಬೈಯಿಂಗ್ ಸೆಲ್ಲಿಂಗ್ ಮಾಡ್ಬೇಕಾ ಅಂತ. ಮಾಡ್ಲೇಬೇಕು ಅಂತ ಯಾವುದೇ ರೀತಿಯ ರೂಲ್ಸ್ ಇಲ್ಲ. ನಿಮ್ಗೆ ಇನ್ ಕೇಸ್ ಯಾವ್ದಾದ್ರು ಶೇರ್ಗಳನ್ನ ಬೈ ಮಾಡ್ಬೇಕು ಅಂತಿದ್ರೆ, ಇಂಟ್ರೆಸ್ಟ್ ಇದ್ರೆ ಬೈ ಮಾಡ್ಬೋದು, ಸೆಲ್ ಮಾಡ್ಬೇಕು ಅಂತ ಇದ್ರೆ ಸೆಲ್ ಮಾಡ್ಬೋದು. ನಾವಂತೂ ಟ್ರೇಡರ್ಸ್ ಅಲ್ಲ, ನಾವ್ ಇಂಥ ಸಮಯದಲ್ಲಿ ತಲೆ ಕೆಡಿಸ್ಕೊಳ್ಳೋದು ಇಲ್ಲ. ಆಸ್ ಯೂಶುವಲ್ ನಾವಂತೂ ಇನ್ವೆಸ್ಟರ್ಸ್, ಜಸ್ಟ್ ಕಂಟಿನ್ಯೂ ಮಾಡ್ತೀವಿ ಅಷ್ಟೇ. ಸೊ ನಾರ್ಮಲ್ ಪ್ರೊಸೀಜರ್ ಅನ್ನ ರೆಗ್ಯುಲೇಟರ್ಸ್ ಫಾಲೋ ಮಾಡ್ತಿದ್ದಾರೆ, ಸೊ ಮಾಡ್ತಾರೆ, ಮಾಡ್ಲಿ. ಸೊ ಇನ್ ಕೇಸ್ ನೀವೇನಾದ್ರೂ ಯಾವ್ದಾದ್ರು ಸ್ಟಾಕ್ ಅನ್ನ ನಿಮ್ಮ ರಡಾರ್ಲಿ ಇಟ್ಕೊಂಡು ಸ್ಟಡಿ ಮಾಡಿ ಬೈ ಮಾಡ್ಬೇಕು ಅಂತಿದ್ರೆ ಬೈ ಮಾಡ್ಬೋದು, ಅಥವಾ ಸೋಮವಾರನೂ ಕೂಡ ಬೈ ಮಾಡ್ಬೋದು, ನಾಳೆನೆ ಮಾಡ್ಬೇಕಂತ ಏನಿಲ್ಲ. ಆದ್ರೆ ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡ್ಬೋದು, ಯಾವ ಸ್ಟಾಕ್ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು ಅಂತ. ಜೊತೆಗೆ ಇವತ್ತು ಸಾಕಷ್ಟು ಕಂಪನಿಗಳ ರಿಸಲ್ಟ್ ಕೂಡ ಅನೌನ್ಸ್ ಆಗೋದಿದೆ, ಸೊ ಅವುಗಳ ರಿಯಾಕ್ಷನ್ ಕೂಡ ನಾವು ನಾಳೆ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೋಮವಾರದವರೆಗೂ ವೆಯ್ಟ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಜೊತೆಗೆ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅದನ್ನ ನೋಡುವಂತ ಕುತೂಹಲ ಅಂತೂ ನನಗಿದೆ. ಯಾಕಂದ್ರೆ ತುಂಬಾ ಜನ ಪಾರ್ಟಿಸಿಪೇಟ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ ನಾಳೆ ಮಾರ್ಕೆಟ್ ಅಲ್ಲಿ. ಹಾಗಾಗಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅನ್ನೋದನ್ನ ನೋಡುವಂತ ಕುತೂಹಲ ಖಂಡಿತ ಇದೆ. ಸೊ ನೋಡೋಣ ಯಾವ ರೀತಿ ಆದ್ರೂ ಪರ್ಫಾರ್ಮ್ ಮಾಡ್ಲಿ. ಪಾಸಿಟಿವ್ ಇದ್ರು ಓಕೆ, ನೆಗೆಟಿವ್ ಇದ್ರು ಓಕೆ, ಫ್ಲಾಟ್ ಇದ್ರು ಓಕೆ, ಇನ್ವೆಸ್ಟರ್ಸ್ ಗೆ ಡಿಫರೆನ್ಸ್ ಆಗೋದಿಲ್ಲ ಅದು ಹೇಗಿದ್ರು ಕೂಡ. ಯಾಕಂದ್ರೆ ಇನ್ವೆಸ್ಟರ್ಸ್ ಗೆ ಇಂಪಾರ್ಟೆಂಟ್ ಲಾಂಗ್ ಟರ್ಮ್ ಅಲ್ಲಿ ಮಾರ್ಕೆಟ್ ಮೇಲೆ ಹೋಗ್ತಿದ್ಯಾ, ಸೊ ಅದಷ್ಟೇ ಇಂಪಾರ್ಟೆಂಟ್. ನಾವ್ ಇನ್ವೆಸ್ಟ್ ಮಾಡಿರುವಂತಹ ಸ್ಟಾಕ್ ಗಳು ಒಳ್ಳೆ ಪರ್ಫಾರ್ಮ್ ಮಾಡ್ತಾ ಇದ್ವಾ, ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸ್ಟಿಲ್ ನೋಡೋಣ ಯಾವ ರೀತಿ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನಾಳೆ ಇರುತ್ತೆ ಅಂತ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.